ವಿಶಾಲು, ನಾನು ಕುಮಾರ ಪಕ್ಕದೂರಲ್ಲಿ ಒಬ್ರು ಆಚಾರಿದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸ್ಕೊಂಡ್ ಬರ್ಬೇಕು, ಅದಕ್ಕೆ ಹೋಗಿ ಬರ್ತೀನಿ. ನಾನು ಬರೋದು ಸಂಜೆ ತಡವಾಗ್ಬೋದು, ನೀನೇ ನನ್ನ ಊಟಕ್ಕೆ ಕಾಯ್ಬೇಡ, ನೀನು ಊಟ ಮಾಡಿ ಮಲ್ಕೊಂಡಿರು, ನಾನು ಬರ್ತೀನಿ.
ಹೌದಾ? ಯಾಕ್ರಿ ಇದ್ದಕ್ಕಿದ್ದ ಹಾಗೆ? ಏನಾದ್ರೂ ವಿಷಯ ಇತ್ತಾ?
ಹಾ, ಆ ಥರ ಎಲ್ಲ ವಿಷಯ ಏನಿರ್ಲಿಲ್ಲ. ಅದು ಹೀಗೆ ಕುಮಾರ ಏನೋ ಕೆಲಸ ಇದೆ ಹೋಗಿ ಬರೋಣ ಅಂದಿದ್ದ, ನನಗೂ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿ ಬರೋಣ ಅಂತ.
ಸರಿ ಅಂದ್ರೆ ಆಯ್ತು, ಹೋಗಿ ಬನ್ನಿ.
ಎಲ್ಲ ಹೊರಟಿದ್ರಿಯಪ್ಪ? ಯಾರನ್ನ ಭೇಟಿ ಮಾಡಕ್ ಹೊರಟಿದ್ರಿ?
ಏನೋ ಮಗ್ನೆ, ಎಷ್ಟು ಸಾವಿರ ಸಲ ಹೇಳಿದ್ದೀನಿ, ಯಾವ್ದಾದ್ರು ಒಳ್ಳೆ ಕೆಲ್ಸಕ್ಕೆ ಹೋಗ್ತಿರುವಾಗ ಎಲ್ಲಿ ಏನು ಅಂತ ಕೇಳ್ಬೇಡ ಅಂತ. ಇಷ್ಟು ದೊಡ್ಡವನಾದ್ರೂ ಈ ಬುದ್ಧಿ ಒಂದ್ ಕಲೀಲಿಲ್ಲಪ್ಪ ನೀನು.
ಅಯ್ಯೋ ತಪ್ಪಾಯ್ತಪ್ಪ, ಅದು ಏನೋ ನಿನ್ನ ಅಮ್ಮನ ಹತ್ರ ಮಾತಾಡ್ತಿದ್ದಲ್ಲ, ಅದಕ್ಕೆ ಅದು ಎಲ್ಲಿ ಏನು ವಿಚಾರಿಸೋಣ ಅಂತ ಬಂದೆ ಅಷ್ಟೇ. ಸರಿ, ತಪ್ಪಾಯ್ತಪ್ಪ.
ಏನಿಲ್ಲಪ್ಪ, ಪಕ್ಕದೂರಲ್ಲಿ ಒಬ್ರನ್ನ ಯಾರನ್ನೋ ಭೇಟಿ ಮಾಡ್ಬೇಕಿತ್ತು, ನಾನು ಕುಮಾರ ಹೋಗ್ ಬರೋಣ ಅಂತ ವಿಶಾಲು ಹೇಳ್ತಾ ಇದ್ದೆ ಅಷ್ಟೇನೆ.
ಇಬ್ರೇ ಹೋಗ್ತೀರಪ್ಪ? ನಾನು ಬರ್ತೀನಿ ಬನ್ರಿ, ಇವತ್ತು ನನಗೂ ಏನು ಕೆಲಸ ಇಲ್ಲ.
ಏನು ನೀನಾ? ಬೇಡಪ್ಪ, ಅದು ನೀನ್ ಬರುವಂತ ಜಾಗ ಎಲ್ಲ ಅಲ್ಲ, ಬೇಡ ಬೇಡ, ನಾನು ಕುಮಾರ ಇಬ್ರೇ ಹೋಗ್ ಬರ್ತೀವಿ. ನೀನು ಫ್ಯಾಕ್ಟ್ರಿ ಹತ್ರ ಏನಾದ್ರು ಕೆಲಸ ಇದ್ರೆ ನೋಡ್ಕೊ.
ಅಯ್ಯೋ ಹೌದು ಕಣ್ರಿ, ರಾಜನು ಕರ್ಕೊಂಡು ಹೋಗ್ರಿ. ಇಬ್ಬರೇ ಹೋಗ್ತೀರೇ, ತಡ ಆಗತ್ತೆ ಬೇರೆ ಅಂತ ಹೇಳ್ತಿದ್ದೀರಿ ಕತ್ಲಲ್ಲಿ. ಮೊದಲೇ ನಿಮ್ಮಿಬ್ರಿಗೂ ಕಣ್ ಸರಿಯಾಗಿ ಕಾಣಿಸಲ್ಲ, ಡ್ರೈವಿಂಗಲ್ಲಿ ಯಾಕೆ ಸುಮ್ಮನೆ ಕರ್ಕೊಂಡು ಹೋಗ್ರಿ ರಾಜನ್ನನು.
ವಿಶಾಲು, ಬೇಡ ಅಂತ ಹೇಳ್ದೆ ಅಲ್ವಾ, ಅದೇನದು ಮಾತ್ ಮಾತಿಗೂ ವಾದ ಮಾಡೋದು ಮನೇಲಿ ಎಲ್ರೂನು? ಬೇಡ, ನಾನು ಡ್ರೈವರ್ ತಿಮ್ಮಣ್ಣನ್ ಕರ್ಕೊಂಡು ಹೋಗ್ತೀನಿ.
ಸರಿ ಅಂದ್ರೆ ಆಯ್ತು, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಸರಿಪಾ ಆಯ್ತು, ನೀವು ಹೋಗಿ ಬನ್ನಿ. ನಾನು ಹಾಗಾದ್ರೆ ಫ್ಯಾಕ್ಟ್ರಿ ಕಡೆ ಹೋಗಿ ಬರ್ತೀನಿ.
ಸರಸ್ವತಿ ಏನ್ ಮಾಡ್ತಿದ್ದಾಳಪ್ಪ?
ಏನ್ ಮಾಡ್ತಾಳೋ ಏನೋಪ್ಪ, ಯಾಕೋ ಈಚೀಚೆಗೆ ಏನೋ ವಿಚಿತ್ರವಾಗಿ ವರ್ತನೆ ಮಾಡ್ತಾಳಪ್ಪ. ನನಗಂತೂ ಒಂದೊಂದ್ಸರ್ತಿ ಭಯನೇ ಆಗುತ್ತೆ. ಆದ್ರೂ ಹುಡುಗಾಟಿಕೆ ಬುದ್ಧಿ ಅಲ್ವಾ ಅವಳ್ದು, ಅದಕ್ಕೆ ಏನೋ ಯೋಚನೆ ಮಾಡಿ ಏನೋ ಮಾತಾಡ್ತಾಳೆ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀನಿ.
ಏನು ಈಗಲೂ ಅದೇ ತರ ವರ್ತಿಸ್ತಿದ್ದಾಳ?
ಹೌದಪ್ಪ, ಅಯ್ಯೋ ನಿನ್ನೆ ಯಾಕೋ ಬೇಜಾರಲ್ಲಿ ಕೂತಿದ್ಲು, ಅದಕ್ಕೆ ಹೋಗಿ ಮಾತಾಡ್ಸೋಣ, ಪಾಪ ಏನೋ ಬೇಜಾರಲ್ಲಿದ್ದಾಳೆ, ಅವ್ರ ತವ್ರ ಮನೆಗೆ ಏನಾದ್ರು ಹೋಗ್ತಾಳೇನೋ ಕೇಳೋಣ ಅಂತ ಹೋದ್ರೆ ಏನೋ ಮುಖ ಎಲ್ಲ ವಿಚಿತ್ರವಾಗಿ ಮಾಡ್ಕೊಂಡು ಹೆಂಗೆಂಗೋ ಆಡ್ಬಿಟ್ಲು. ಆಮೇಲೆ ಇದ್ದಕ್ಕಿದ್ದ ಹಾಗೆ ಅದು ನನಗೇನು ಗೊತ್ತೇ ಇಲ್ಲ, ನಾನು ಆ ರೀತಿ ಏನು ವರ್ತಿಸೇ ಇಲ್ಲ ಅನ್ನೋ ಥರ ಮಾತೇ ಬದಲಾಯಿಸ್ಬಿಟ್ಲು.
ಹೌದಾ?
ಅಯ್ಯೋ ಹೌದು ಅಂದ್ರೆ, ಅಯ್ಯೋ ನಿನ್ನೆ ನಾನು ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇದ್ದೀನಿ. ಕೆಲಸ ಮಾಡಬೇಕಾದ್ರೆ ಸರಸ್ವತಿ ಬಾಮ್ಮ ಪಾನ್ಕ ಮಾಡಿದ್ದೆ, ಆ ಪಾನ್ಕ ತಗೊಂಡು ಹೋಗಿ ಕೊಡೋಗಮ್ಮ ರಾಜಂಗುನು ರಶ್ಮಿಗೂ ಅಂತ. ಅವಾಗ ಏನೇನೋ ಮಾತಾಡ್ತಾ ಇದ್ದಾಳೆ, ಏನೇನೋ ಗೊಣಗ್ತಾ ಇದ್ದಾಳೆ. ಆಮೇಲೆ ಇದ್ದಕ್ಕಿದ್ದಾಗೆ ಅವಳನ್ನ ಹೋಗಿ ನಾನು ಈ ಥರ ಬಡ್ದೆ, ಏನದು ಮಾತಾಡ್ತಾ ಇರೋದು ಅಂತ. ಆಮೇಲೆ ಯಾಕತ್ತೆ ಏನತ್ತೆ ಅಂತ ಕೇಳಿದ್ಲು. ಅವಳೇನು ಮಾತಾಡಿದ್ದೆ ಗೊತ್ತಿಲ್ಲ ಅನ್ನೋ ಥರ ಹೇಳ್ತಾ ಇದ್ಲು ಕಣ್ರಿ. ನನಗೂ ಕೆಲವೊಂದ್ಸರ್ತಿ ಅವಳ ವರ್ತನೆ ನೋಡಿದ್ರೆ ಆಘಾತ ಆಗ್ಬಿಡುತ್ತೆ ಕಣ್ರಿ.
ಸರಿ ಸರಿ, ಎಲ್ಲ ಸರಿ ಹೋಗುತ್ತೆ, ಎಲ್ಲ ಸರಿ ಮಾಡ್ತೀನಿ, ನೀವೇನೆಲ್ಲ ಗಾಬರಿ ಆಗ್ಬೇಡಿ.
ಸರಿ ಮಾಡ್ತೀನಿ ನಾ. ಏನ್ರಿ ಅಂದ್ರೆ ಸರಸ್ವತಿಗೆ ಏನಾದರೂ ಆಗಿದೆ ಅಂತ ನಿಮ್ಗೆ ಗೊತ್ತಾ?
ಅದೇನಿಲ್ಲ ವಿಶಾಲು, ನನಗೆ ತಡ ಆಗುತ್ತೆ, ನಾನು ಹೊರಡ್ತೀನಿ.
ಸರಿ ಆಯ್ತು, ಹೋಗಿ ಬನ್ನಿ.
ಕುಮಾರ ಬಂದಿದ್ದಾನೋ ಇಲ್ವೋ?
ಅಮ್ಮ, ಯಾಕೋ ಈಚೀಚೆಗೆ ಸರಸು ಜೊತೆ ಅಪ್ಪನ ವರ್ತನೇನೋ ಬದಲಾಗಿದೆ ಅನ್ಸಲ್ವಾ?
ಹೌದು ಕಣೋ ರಾಜ, ನನಗಂತೂ ಇವ್ರನ್ನ ನೋಡ್ತಾ ಇದ್ರೆ ಏನೋ ವಿಚಿತ್ರ ಅನ್ಸುತ್ತೆ.
ಹೌದಮ್ಮ, ಯಾವಾಗ್ಲೂ ಗಾಬರಿಲಿರ್ತಾರೆ, ಯಾವಾಗ್ಲೂ ಆತಂಕದಲ್ಲಿರ್ತಾರೆ, ಏನೋ ಯೋಚನೆ ಮಾಡ್ತಿರ್ತಾರೆ. ಅಯ್ಯೋ, ನಿಂಗೆ ಗೊತ್ತಿಲ್ಲ ಅಲ್ವಾ, ನಿನ್ನೆ ಮಾರುತಿ ಅಣ್ಣ ಹೇಳ್ತಿದ್ದ, ನಿನ್ನೆ ಮೊನ್ನೆ ರಾತ್ರಿ ಏನೋ ಆ ಟೀ ಅಂಗಡಿ ಹತ್ರ ಸಂಜೆ ಎಲ್ಲ ಕುತ್ಕೊಂಡು ಟೀ ಕುಡಿತಾ ಇದ್ರಂತೆ. ಆಗ ಅಪ್ಪ ಇದ್ದಕ್ಕಿದ್ದಾಗೆ ಕಿಟಾರ್ ಅಂತ ಕಿರ್ಚ್ಕೊಂಡ್ರಂತೆ, ನನ್ಗೇನು ಮಾಡ್ಬೇಡ ನನ್ಗೇನು ಮಾಡ್ಬೇಡ ಅಂತ ಲೋಟ ಎಲ್ಲ ಬೀಳ್ಸ್ಬಿಟ್ರಂತಮ್ಮ.
ಏನು ಏನೋ ಹೇಳ್ತಿದ್ಯಾ ರಾಜ? ಯಾಕಂತೆ?
ಗೊತ್ತಿಲ್ಲ ಅಮ್ಮ, ಹಂಗಂತ ಮಾರುತಿ ಅಣ್ಣ ಹೇಳ್ತಿದ್ರು. ಯಾಕೋ ನಿಮ್ಮ ತಂದೆ ವಿಚಿತ್ರವಾಗಿ ನಡ್ಕೊಂಡ್ರು ಕಣೋ, ಒಂದ್ ಸ್ವಲ್ಪ ವಿಚಾರಿಸ್ರಿ, ಆರೋಗ್ಯ ಏನಾದರೂ ಕೆಟ್ಟಿದ್ಯಾ ನೋಡಿ ಅಂತ.
ಇಲ್ಲ, ನನಗೂ 3-4 ದಿನದಿಂದ ಅವರ ವರ್ತನೆ ನೋಡಿದ್ರೆ ಹಾಗೆ ಅನಿಸ್ತಿದೆ. ಇವತ್ತು ಅವ್ರ ಮನೆಗೆ ಬರಲಿ, ಅದೇನು ಅಂತ ವಿಚಾರಿಸದೆ ಬಿಡೋದಿಲ್ಲ ನಾನು.
ಹೌದಮ್ಮ, ಅಪ್ಪನ ಮನ್ಸಲ್ಲಿರೋ ಏನು ಗೊಂದಲ ಅಂತ ತಿಳ್ಕೋಬೇಕು, ಇಲ್ಲಾಂದ್ರೆ ಅಪ್ಪ ಒಬ್ಬರೇ ಕೊರಗ್ತಾ ಇರ್ತಾರೆ ಅನ್ಸುತ್ತೆ.
ಅಂದಹಾಗೆ ರಾಜಾ, ಅದು ಗಂಗನ್ಗೆ ಯಾವುದೋ ವೈದ್ಯ ಮಾಡ್ಸೋಕ್ಕೆ ಅಂತ ಪದ್ಮಕ್ಕ ಪಕ್ಕದೂರ್ಗೆ ಹೋಗೋಣ ಅಂತ ಹೇಳಿದಾಳೆ. ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದೆ. ಸರಿ, ನಾನು ಹೋಗಿ ಬರ್ತೀನಿ ಕಣಪ್ಪ ಅವ್ರ ಜೊತೆಗೆ. ನೀನು ಫ್ಯಾಕ್ಟ್ರಿಗೆ ಹೋಗೋದಾದರೆ ಹೋಗು, ಹೋಗೋಕೆ ಮುಂಚೆ ಸರಸ್ವತಿನ ಸ್ವಲ್ಪ ಮಾತಾಡ್ಸ್ಕೊಂಡು ಹೋಗು.
ಏನಕ್ಕಮ್ಮ, ಏನಕ್ಕೆ ಔಷಧಿ ತರಕ್ ಹೋಗೋದು?
ಅಯ್ಯೋ ಅದೇನಿಲ್ಲ ಕಣೋ, ಆ ಮಗಿಗೆ ಮಕ್ಕಳಾಗಿಲ್ವಲ್ಲ, ಅವ್ರ ಅತ್ತೆದು ಒಂದೇ ಕಿರಿಕಿರಿ ಅಂತೆ ಪಾಪ. ಅದಕ್ಕೇನೆ ಪದ್ಮಕ್ಕಂಗೆ ಯಾರೋ ಗೊತ್ತಿರೋರು ಪಂಡಿತರಿದಾರಂತೆ, ಅವ್ರು ಕೊಟ್ಟಿರೋ ಔಷಧಿಯಿಂದ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆಯಂತೆ. ಅದಕ್ಕೆ ಕರ್ಕೊಂಡು ಹೋಗಿ ಬರೋಣ, ಪಾಪ ಹುಡುಗಿ ಮುಖ ನೋಡೋಕ್ಕಾಗಲ್ಲ ಅಂತ ಹೇಳಿದ್ರು ನಿನ್ನೆ ಬಂದು. ನಾನು ಬರ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ಹೋಗಿ ಬಂದ್ಬಿಡ್ತೀವಿ. ನೀನೊಂದು ಸ್ವಲ್ಪ ಫ್ಯಾಕ್ಟ್ರಿ ಹತ್ರ ಹೋದರೆ ಬೇಗ ಬಂದು ಮನೆ ಕಡೆ ಜೋಪಾನ ಕಣಪ್ಪ.
ಹಾ ಹೌದಮ್ಮ, ಮಾರುತಿ ಅಣ್ಣನೂ ಅಷ್ಟೇ, ಯಾವಾಗ ಸಿಕ್ಕಿದ್ರು ಅದೇ ವಿಷಯವಾಗಿ ಬೇಜಾರು ಮಾಡ್ಕೋತಾ ಇರ್ತಾನೆ. ಸರಿಯಮ್ಮ, ನೀನು ಹೋಗ್ಬಾ, ನನಗೂ ಇವತ್ತೇನಂತ ಕೆಲಸ ಇಲ್ಲ, ಸುಮ್ಮನೆ ಫ್ಯಾಕ್ಟ್ರಿ ಹತ್ರ ಹೋಗಿ ಬಂದು ನಾನು ಮನೇಲೇ ಇರ್ತೀನಿ. ಅಂದಹಾಗೆ ರಶ್ಮಿ ಎಲ್ಲಿ ಹೋದ್ಲಮ್ಮ?
ಪಂಡಿತ್ರೆ ನಮಸ್ಕಾರ.
ನಮಸ್ಕಾರಮ್ಮ, ಹೇಳಿ.
ಹಾಂ ಅದೇ ಪಂಡಿತ್ರೆ, ನಮಗೆ ನನ್ನ ಅತ್ತಿಗೆ ಶಾಂತಮ್ಮ ಅಂದ್ಬಿಟ್ಟು ಇಲ್ಲಿ ಹಿರೇಗೌಡರು ಅಂತಿದಾರಲ್ಲ ಅವ್ರ ಮನೆಯವರು, ಅವರು ನಿಮ್ಮ ನಂಬರ್ ಕೊಟ್ಟರು, ನಿಮ್ಮ ಬಗ್ಗೆ ತುಂಬ ಹೇಳಿದ್ರು, ಎಷ್ಟೋ ಜನ ಹೆಣ್ಮಕ್ಳಿಗೆ ನಿಮ್ಮಿಂದ ಸಹಾಯ ಆಗಿದೆ ಅಂತ ಹೇಳಿದ್ರು.
ಸಂತೋಷ ತಾಯಿ, ಸಂತೋಷ. ಹೇಳಿಮ್ಮ, ಏನಾಗಬೇಕಾಗಿತ್ತು?
ಏನಿಲ್ಲ ಪಂಡಿತ್ರೆ, ಇವಳು ಗಂಗಾ ಅಂತ ನಮ್ಮ ಸ್ನೇಹಿತೆ. ಪಾಪ ಅವಳಿಗೆ ಮದುವೆ ಆಗಿ 4-5 ವರ್ಷ ಆಯಿತು, ಇನ್ನೂ ಮಕ್ಕಳಾಗಿಲ್ಲ. ಅಯ್ಯೋ ದಿನಾ ಅವ್ರ ಅತ್ತೆದೇ ಕಿರಿಕಿರಿ, ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತಂದು ಅವ್ರ ಗಂಡಗೆ ಇನ್ನೊಂದು ಮದುವೆ ಮಾಡಬೇಕು ಅಂತೆಲ್ಲ ಓಡಾಡ್ತಿದ್ದಾರೆ. ನಿಮ್ಮ ಬಗ್ಗೆ ತುಂಬ ಹೇಳಿದ್ರು ನಮ್ಮ ಅತ್ತಿಗೆ, ನಿಮ್ಮಿಂದ ತುಂಬ ಸಹಾಯ ಆಗಿದೆ ಹೆಣ್ಮಕ್ಳಿಗೆ ಅಂತ ಹೇಳಿ. ಅದಕ್ಕೆ ನಿಮ್ಮನ್ನೇ ನಂಬಿ ಇವಳನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ದಯವಿಟ್ಟು ನೀವೊಮ್ಮೆ ನೋಡಿ ಏನಾದರೂ ಚಿಕಿತ್ಸೆ ಕೊಡಿ ಸ್ವಾಮಿ, ಮಕ್ಕಳಾಗೋ ಥರ. ಅದರಿಂದ ಇವಳ ಜೀವನ ಸರಿ ಹೋಗ್ಬಿಡುತ್ತೆ, ಒಂದು ಸಂಸಾರನ ಸರಿ ಮಾಡಿದಂಥ ಪುಣ್ಯ ನಿಮ್ಗೆ ಸಿಕ್ಕತ್ತೆ. ಹೌದು ಸ್ವಾಮಿ, ಪಾಪ ಈ ನೋಡೋಕೆ ಯಾವಾಗಲೂ ನಗ್ನಗ್ತಾ ಇರೋ ಹೆಣ್ಮಗು, ಆದರೆ ಮನಸ್ಸಿನ ತುಂಬ ನೋವು ತುಂಬಿಕೊಂಡಿದ್ದಾಳೆ. ಅವಳಿಗೊಂದು ಮಗು ಅಂತ ಆಗ್ಬಿಟ್ರೆ ನಮಗೂ ಬಹಳ ಸಂತೋಷ ಸ್ವಾಮಿ.
ಅಯ್ಯೋ, ನನ್ನ ಕೈಯಲಾದ ಪ್ರಯತ್ನ ನಾನು ಖಂಡಿತ ಮಾಡ್ತೀನಮ್ಮ. ಫಲ ಬಲ ದೇವ್ರಿಗೆ ಬಿಟ್ಟಿದ್ದು. ನೋಡೋಣ, ಬಾರಮ್ಮ, ನಿನ್ನ ನಾಡಿ ನೋಡೋಣ, ಪರೀಕ್ಷೆ ಮಾಡಿ ನೋಡ್ತೀನಿ ಬಾಮ್ಮ. ನನಗೆ ತಿಳಿಯೋ ಮಟ್ಟಿಗೆ ಅಂತ ಸಮಸ್ಯೆ ಏನೂ ಇಲ್ಲ ತಾಯಿ ನಿನಗೆ. ಕೆಲವ್ರಿಗೆ ಹೀಗೇನಮ್ಮ, ಮದುವೆಯಾಗಿ ಕೆಲವು ವರ್ಷ ಸಂತಾನ ಭಾಗ್ಯ ಇರೋದಿಲ್ಲ, ಆದರೆ ಸಂತಾನವೇ ಆಗೋದಿಲ್ಲ ಅಂತ ಅಲ್ಲ, ಖಂಡಿತ ಮಕ್ಕಳಾಗತ್ತೆ, ನಿನಗೂ ಮಕ್ಕಳಾಗತ್ತೆ. ಒಂದಲ್ಲ ಅಂದ್ರೂ 3-4 ಮಕ್ಕಳಂತೂ ಖಂಡಿತ ಆಗುತ್ತೆ. ಆತಂಕ ಪಡಬೇಡ ತಾಯಿ.
ನಿಮ್ಮ ಬಾಯಿ ದೆಸೆಯಿಂದ ನನಗೊಂದು ಸಂತಾನ ಸಿಕ್ಕರು ಸಾಕು ಸ್ವಾಮಿ, ನನ್ನ ಜೀವನ ಪೂರ್ತಿ ನಾನು ನಿಮ್ಮ ಋಣಿಯಾಗಿರ್ತೀನಿ.
ಸರಿಯಮ್ಮ, ನಾನು ಒಂದಷ್ಟು ಔಷಧಿಗಳಿದ್ದಾವೆ, ಅವನ್ನ ನಾನು ಕೊಡ್ತೀನಿ. ಆ ಔಷಧಿಗಳನ್ನು ನೀನು ಖಾಲಿ ಹೊಟ್ಟೆನಲ್ಲಿ ಪ್ರತಿದಿನ ಹಾಲಲ್ಲಿ ಬೆರೆಸ್ಕೊಂಡು ತಗೋಬೇಕು. ಈ ರೀತಿ ತಗೊಳ್ಳೋದ್ರಿಂದ ನಿನ್ನ ಆರೋಗ್ಯನೂ ಉತ್ತಮ ಆಗುತ್ತೆ. ಮತ್ತೆ ನನಗನ್ನಿಸ್ದಂಗೆ ನಿನ್ಗೆ ಯಾವ ತೊಂದರೆನೂ ಇಲ್ಲ ತಾಯಿ, ಖಂಡಿತ ಮಕ್ಕಳಾಗತ್ತೆ. ಏನು ಯೋಚನೆ ಮಾಡಬೇಡ ಮಗಳೇ.
ಒಳ್ಳೇದು ಸ್ವಾಮಿ, ನೀವು ಹೇಗೆ ಹೇಳ್ತೀರೋ ಹಾಗೆ ಆಗಲಿ.
ಸರಿಯಮ್ಮ, ನಾನೊಂದಷ್ಟು ಔಷಧಿಗಳಿದ್ದಾವೆ, ಔಷಧಿಗಳನ್ನು ಕೊಡ್ತೀನಿ, ಈಗ ತಗೊಂಡು ಹೋಗಿರಿ. ಒಂದು ತಿಂಗಳು ಅಥವಾ 1.5 ತಿಂಗಳಾದ ಮೇಲೆ ಬಂದು ನನ್ನನ್ನು ಭೇಟಿಯಾಗು ತಾಯಿ. ಸಂತೋಷದ ಸುದ್ದಿ ಜೊತೆಗೆ ಬಾ ಅಂತ ನಾನು ಆಶೀರ್ವಾದ ಮಾಡ್ತೀನಮ್ಮ.
ಅಯ್ಯೋ, ನಿಮ್ಮ ದಯೆಯಿಂದ ಹಾಗಾದರೆ ಸಾಕು ಸ್ವಾಮಿ. ಹೌದು ಸ್ವಾಮಿ, ನಿಮ್ಮ ಬಾಯಿ ಹರಕೆಯಿಂದ ನಮ್ಮ ಗಂಗನ್ಗೊಂದು ಕೂಸಾಗ್ಬಿಟ್ರೆ ಅಯ್ಯೋ ನಮಗಂತೂ ಅದೆಷ್ಟು ಸಂತೋಷನೋ ಏನೋ. ಅವ್ರ ಸಂಸಾರ ಸರಿ ಹೋಗುತ್ತೆ ಸ್ವಾಮಿ. ಅವ್ರ ಅತ್ತೆ ಕಿರಿಕಿರಿ ಪಾಪ, ಆ ಹೆಣ್ಣಂತೂ ನೊಂದು ಹೋಗ್ಬಿಟ್ಟಿದೆ.
ದೇವ್ರ ಮೇಲೆ ಭಾರ ಹಾಕಿ ತಾಯಿ, ಎಲ್ಲ ಒಳ್ಳೇದಾಗತ್ತೆ. ಅಂದ ಹಾಗೆ ನೀವು ವಿಶಾಲಾಕ್ಷಮ್ನವರಲ್ವೇನು?
ಹೌದು ಸ್ವಾಮಿ, ವಿಶಾಲಾಕ್ಷಿ ಅಂತಾನೆ.
ಓ, ಸಿದ್ದೇಗೌಡರು ಶ್ರೀಮತಿಯವರಲ್ವಾ ನೀವು?
ಹೌದು ಸ್ವಾಮಿ, ಅವ್ರ ಶ್ರೀಮತಿನೇ.
ಎಂಥ ವಿಪರ್ಯಾಸ, ನಾನು ಸಿದ್ದೇಗೌಡರು ಎಲ್ಲ ಬಹಳ ಆಪ್ತರು ಕಣಮ್ಮ. ಈ ಮುಂಚೆ ನಿಮ್ಮ ಯಜಮಾನ್ರು ಕುಮಾರನು ಬಂದು ಹೋದ್ರಲ್ಲಮ್ಮ ಇಲ್ಲಿಗೆ?
ಏನು, ನಮ್ಮ ಯಜಮಾನ್ರು ಇಲ್ಲಿಗೆ ಬಂದಿದ್ರಾ? ಯಾಕೆ ಬಂದಿದ್ರು?
ನಿನಗೇನು ವಿಷಯ ಗೊತ್ತಿಲ್ಲ ಅನ್ಸುತ್ತೆ ತಾಯಿ. ಏನಿಲ್ಲಮ್ಮ, ಅದು ನೀನು ನಿಮ್ಮ ಯಜಮಾನ್ರ ಹತ್ರನೇ ತಿಳ್ಕೊಬೇಡೋದು ಒಳ್ಳೇದು. ಮತ್ತೆ ಅವ್ರು ನಿಮ್ಗೆ ಹೇಳಬೇಕೋ ಬೇಡವೋ, ನನ್ನ ಬಾಯಿಂದ ಬಂದು ಅದೊಂದು ಕೇಡಾಗೋದು ಬೇಡ.
ಏನು ಹೇಳ್ತಿದ್ದೀರಾ ಸ್ವಾಮಿ, ನನಗೇನು ಅರ್ಥನೇ ಆಗ್ತಾ ಇಲ್ಲ.
ಏನಿಲ್ಲ ತಾಯಿ, ನಿನ್ನ ಮನೆಗೆ ಹೋದಾಗ ಏನು ವಿಷಯ ಅಂತ ನಿಮ್ಮ ಯಜಮಾನ್ರನ್ನ ವಿಚಾರಿಸು, ನಿನಗೆಲ್ಲ ವಿಷಯ ಗೊತ್ತಾಗುತ್ತೆ. ಅಂದ ಹಾಗೆ ಇರಿ, ನನಗೆ ಹೋಗಿ ಔಷಧಿ ತಂದ್ಕೊಡ್ತೀನಿ, ತಗೊಂಡು ಹೋಗೋರಂತೆ.
ಶಾಲಕ್ಕ, ಗೌಡ್ರು ಇಲ್ಲಿಗೆ ಬಂದಿದ್ರಾ? ಜೊತೆಗೆ ನಮ್ಮನೆಯವರು ಬಂದಿದ್ರು ಅಂತಿದ್ದಾರೆ. ಅವರಿಬ್ರು ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಹೋದ್ರು ಸರಿ, ಆದರೆ ಇಲ್ಲಿಗೆ ಯಾಕೆ ಬಂದಿದ್ರು? ಏನು ವಿಷಯವಾಗಿ ಬಂದಿದ್ರು? ನನಗೂ ಅದೇ ಅರ್ಥ ಆಗ್ತಾ ಇಲ್ಲ ಪದ್ಮ. ಯಾಕೆ ಬಂದಿದ್ರು, ಯಾಕೆ ಬಂದಿರ್ಬೋದು? ಏನೋ ಎಲ್ಲ ಗೊಂದಲ ಅನ್ಸುತ್ತೆ. ಆ ಶಾಲಕ್ಕ, ಗೌಡ್ರು ಯಾಕೋ ಹೇಗೇಗೋ ವರ್ತಿಸ್ತಿದ್ದಾರೆ ಅಂತ ನಮ್ಮ ಯಜಮಾನ್ರು ಹೇಳ್ತಿದ್ರು. ಏನು ವಿಷಯ ಇರ್ಬೋದು? ನನಗೂ ಗೊತ್ತಿಲ್ಲ ಗಂಗಾ. ಈ 3-4 ದಿನದಿಂದ ಏನೋ ನಡೀತಾ ಇದೆ ಅಂತ ಮಾತ್ರ ಗೊತ್ತಾಗ್ತಾ ಇದೆ. ಇಲ್ಲ, ಇವತ್ತಿಷ್ಟಕ್ಕೆ ಬಿಡಲ್ಲ, ಮನೆಗೆ ಬರಲಿ ಅವರು. ಮೊದಲು ಇದೇನು ವಿಷಯ ಅಂತ ವಿಚಾರಿಸ್ಬೇಕು. ಇಲ್ಲ ಅಂದರೆ ಏನೋ ತೊಂದರೆ ಆಗುತ್ತೆ ಅನ್ನಿಸ್ತಿದೆ. ಹೌದು ಶಾಲಕ್ಕ, ಗೌಡ್ರು ನಮ್ಮ ಮನೆಯವರು ಮೊನ್ನೆ ಗಡಿಬಿಡಿನಲ್ಲಿ ಏನೋ ಮಾತಾಡಿಕೊಂಡು ಹೋದರು. ಒಳಗೆ ಬನ್ನಿ ಅಂದರೂ ಬರಲಿಲ್ಲ ಗೌಡ್ರು. ಆಮೇಲೆ ಅವ್ರ ಮನೆಗೆ ವಾಪಸ್ ಬಂದಮೇಲೆ ನಾನು ಏನು ವಿಷಯ ಅಂತ ಕೇಳಿದೆ, ಅವ್ರು ನನಗೇನು ಹೇಳಲಿಲ್ಲ. ಆದರೂ ಯಾಕೋ ಸ್ವಲ್ಪ ಗಾಬರಿಲಿದ್ರು ಶಾಲಕ್ಕ. ಹಾಂ, ಇಲ್ಲ, ಇದು ಹೀಗೆ ಬಿಟ್ಟರೆ ಆಗಲ್ಲ. ಸರಿ, ಪಂಡಿತರ ಹತ್ರ ಔಷಧಿ ಇಸ್ಕೊಂಡು ನಡೀರಿ, ಹೊರಡೋಣ. ಮನೆಗೆ ಹೋಗಿ ಅದೇನು ಅಂತ ಮೊದಲು ವಿಚಾರಿಸ್ಬೇಕು. ಹೌದು ಶಾಲಕ್ಕ, ನೀನು ಗೌಡ್ರನ್ನ ವಿಚಾರಿಸು, ನಾನು ಇವ್ರನ್ನ ಕೇಳ್ತೀನಿ ಅದೇನು ಎತ್ತ ಅಂತ ಅಂದ್ಬಿಟ್ಟು. ಸರಿ ಶಾಲಕ್ಕ, ನಾನು ಔಷಧಿ ಇಸ್ಕೊಂಡು ಬರ್ತೀನಿ, ನಡೀರಿ ಹೊರಡೋಣ.